Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Pakistan ದ ಪರಿಸ್ಥಿತಿ ಮತ್ತೆ ಸರಿಯಿಲ್ಲ. ಮತ್ತೆ Pakistan ದ ಒಳಗಿನ ಬೆಂಕಿ ದಗದಗ ಅಂತ ಹೊತ್ತಿ ಉರಿತಾ ಇದೆ. Balochistan Pakistan ದಲ್ಲಿ ಮತ್ತೆ ತನ್ನ ಪರಾಕ್ರಮವನ್ನು ತೋರಿಸ್ತಾ ಇದೆ. ಬಲೂಚಿಗರು Pakistan ದ ವಿರುದ್ಧ ಮತ್ತೆ ಸಿಡಿದೆದ್ದಿದ್ದಾರೆ. ಕೈಲಾಗದವನು ನೆಲಡೊಂಕು ಅನ್ನುವಂತೆ Pakistan ಮಾತ್ರ ಭಾರತದ ವಿರುದ್ಧ ತಪ್ಪನ್ನು ಹೊರಿಸುವಂತಹ ಕೆಲಸವನ್ನ ಮಾಡುತ್ತಾ ಇದೆ. ಏನಾಗ್ತಾ ಇದೆ ಅಷ್ಟಕ್ಕೂ Pakistan ದಲ್ಲಿ? ಮತ್ತೆ Pakistan ಛಿದ್ರ ಛಿದ್ರ ಆಗ್ತಾ ಇದೆಯಾ? Pakistan ಮಾಡಿದ್ದುಣ್ಣೋ ಮರಾಯ ಅನ್ನುವಂತೆ Pakistan ತಾನೇ ಮಾಡಿದ ತಪ್ಪಿಗೆ ಇದೀಗ ಶಿಕ್ಷೆಯನ್ನು ಅನುಭವಿಸ್ತಾ ಇದೆಯಾ? ಇದೆಲ್ಲವನ್ನು ಕೂಡ ನೋಡೋಣ ಬನ್ನಿ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಏನಾಗಿತ್ತು ಅಂತಂದ್ರೆ, ಭಾರತದ ವಿರುದ್ಧ ತೊಡೆತಟ್ಟಿ ನಿಂತಿದ್ದಂತಹ Pakistan ಕ್ಕೆ ಬಲೂಚ್ ನಾಯಕರು, ಲೀಡರ್ಸ್ಗಳು Balochistan ದ ಸ್ವಾತಂತ್ರ್ಯವನ್ನು ಘೋಷಿಸೋದ್ರ ಮೂಲಕ ಒಂದು ದೊಡ್ಡ ಆಘಾತವನ್ನು ಕೊಟ್ಟಿದ್ರು Pakistan ಕ್ಕೆ. ಲೇಖಕ Mir Yar Baloch ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಗಳನ್ನು ಕಳುಹಿಸಬೇಕು, ಹಾಗೆ ಭಾರತ ಸರ್ಕಾರ ದೆಹಲಿಯಲ್ಲಿ ರಾಯಭಾರ ಕಚೇರಿಯನ್ನು ತೆರೀಲಿಕ್ಕೆ ನಮಗೆ ಅನುಮತಿಯನ್ನ ಕೊಡಬೇಕು, ಗ್ರೀನ್ ಸಿಗ್ನಲ್ ಅನ್ನು ಕೊಡಬೇಕು ಅಂತ ಹೇಳಿ ಒತ್ತಾಯಿಸಿದ್ರು. ಅಲ್ಲದೆ ಮುಂಬೈನ ಜಿನ್ನಾ ಮನೆಯನ್ನ Balochistan ಹೌಸ್ ಅಂತ ಹೇಳಿ ಮರುನಾಮಕರಣ ಮಾಡಬೇಕು ಅಂತ ಹೇಳಿ ಆಗ್ರಹಿಸಿದ್ರು. ಅಷ್ಟೇ ಅಲ್ಲದೆ ಇನ್ಮುಂದೆ ನಾವು Pakistan ದ ಭಾಗ ಅಲ್ಲ, ಇನ್ಮುಂದೆ ಯಾರೂ ಕೂಡ ನಮ್ಮನ್ನ Pakistan ದ ಭಾಗ ಅಂತ ಹೇಳಿ ಕರಿಬಾರ್ದು, ನಾವು ಸ್ವತಂತ್ರರು, ನಾವು Balochistan ಸ್ವತಂತ್ರರಾಗಿದ್ದೇವೆ, ಇನ್ನು ನಮ್ಮನ್ನ Balochistan ಅಂತಾನೆ ಕರಿಬೇಕು, ಅಂದ್ರೆ ನಮಗೆ ಪ್ರತ್ಯೇಕ ಹೆಸರಿನಿಂದ ನಮ್ಮನ್ನ ಕರಿಬೇಕು ಅಂತ ಹೇಳಿ ಅವರು ಘೋಷಿಸಿದ್ರು. ಇದೀಗ ಬಲೂಚಿಗರು ಏನ್ ಮಾಡಿದ್ದಾರೆ ಅಂತ ಅಂದ್ರೆ, ಪಾಕ್ನ ಮತ್ತೊಂದು ನಗರವನ್ನ ವಶಪಡಿಸ್ಕೊಂಡು ಬಲೂಚಿ ಆರ್ಮಿಗಳು Pakistan ಸೇನೆಗೆ ಕೌಂಟರನ್ನು ಕೊಟ್ಟಿದ್ದಾವೆ. Pakistan ಸೇನೆಯನ್ನ ಇನ್ನಿಲ್ಲದಂತೆ ಅಟ್ಟಾಡಿಸ್ಕೊಂಡು ಹೊಡೆದಿದ್ದಾರೆ. ಆದರೆ Pakistan ದ ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ ಪಾಪಿ ಮುನೀರ ಮಾತ್ರ ಭಾರತವನ್ನ ಈ ಒಂದು ತಪ್ಪಿಗೆ ಕಾರಣ ಅಥವಾ ಭಾರತದ ವಿರುದ್ಧ ಬ್ಲೇಮ್ ಅನ್ನ ಮಾಡ್ತಾ ಇದ್ದಾನೆ. ಈತ ಯಾವ ತಪ್ಪನ್ನ ಭಾರತದ ವಿರುದ್ಧ ಹೊರಿಸ್ತಾ ಇದ್ದಾನೆ? Balochistan ಕ್ಕೆ ಭಾರತ ಬೆಂಬಲವನ್ನ ಕೊಡ್ತಾ ಇದೆ, ಹಾಗೆ ಭಾರತದ ಪ್ರಾಬಲ್ಯವನ್ನ, ಶಕ್ತಿಯನ್ನ ಎಂದಿಗೂ ಕೂಡ ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಅರ್ಥದಲ್ಲಿ ಮಾತನಾಡಿದ್ದಾನೆ. ಇದೀಗ ನಾವು Balochistan ದ ಹೋರಾಟ ಏನಾಗ್ತಾ ಇದೆ, ಪಾಕ್ನ ಮತ್ತೊಂದು ನಗರವನ್ನ ವಶಪಡಿಸಿಕೊಂಡಿರೋದ್ರ ಬಗ್ಗೆ ನೋಡೋಣ. ಸ್ನೇಹಿತರೆ, Pakistan ದಲ್ಲಿರುವಂತಹ ಬಲೂಚ್ ಲಿಬರೇಷನ್ ಆರ್ಮಿ ಅಥವಾ ಇದನ್ನ BLA ಅಂತ ಏನ್ ಕರಿತೀವಿ, ಇದು Balochistan ದಲ್ಲಿರುವಂತಹ ಅತ್ಯಂತ ಪ್ರಮುಖ ನಗರವಾದ ಸುರಾಬ್ ಅನ್ನ ಸಂಪೂರ್ಣವಾಗಿ ತನ್ನ ಕಬ್ಜವನ್ನ ಮಾಡಿಕೊಂಡಿದೆ, ವಶಕ್ಕೆ ಪಡ್ಕೊಂಡಿದೆ. ಮೊನ್ನೆ ಶುಕ್ರವಾರ BLA ವಕ್ತಾರ ಜಯಂದ್ ಬಲೂಚ್ ಏನು ಹೇಳಿದಾನೆ ಅಂತ ಅಂದರೆ, ಬಲೂಚ್ ಆರ್ಮಿ ಸುರಾಬ್ ನಗರದ ಸಂಪೂರ್ಣ ನಿಯಂತ್ರಣವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಿದಾನೆ. ಅಂದರೆ ಬಲೂಚ್ ಇದೀಗ ನಮ್ಮ ಕಬ್ಜದಲ್ಲಿದೆ, ನಮ್ಮ ಅಂಡರಲ್ಲಿದೆ, ನಾವು ಅದರ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಹೊಂದಿದ್ದೀವಿ ಅಂತ ಹೇಳಿದಾನೆ. ಇದರೊಂದಿಗೆ ಸುರಬ್ ಪೊಲೀಸ್ ಠಾಣೆ ಸೇರಿದಂತೆ ಅನೇಕ ಸರ್ಕಾರಿ ಸಂಸ್ಥೆಗಳಿಗೆ BLA ಬೆಂಕಿಯನ್ನು ಹಚ್ಚಿದೆ. BLA ವಕ್ತಾರ ಜಯಂತ್ ಬಲೂಚ್ ಅವರು ನಗರದಲ್ಲಿರುವಂತಹ ಬ್ಯಾಂಕ್ಗಳಾಗಿರಬಹುದು, ಲೆವೆಲ್ ಸ್ಟೇಷನ್ಗಳು ಮತ್ತು ಪೊಲೀಸ್ ಠಾಣೆಗಳು ಸೇರಿದಂತೆ ಪ್ರಮುಖ ಸರ್ಕಾರಿ ಸಂಸ್ಥೆಗಳನ್ನು ಭಯೋತ್ಪಾದಕರು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಅತ್ಯಂತ ಪ್ರಮುಖವಾಗಿರುವ ಕ್ವೆಟ್ಟಾ ಕರಾಚಿ ಹೆದ್ದಾರಿ ಮತ್ತು ಸುರಬ್ ಗದರ್ ರಸ್ತೆಯಲ್ಲಿಯೂ ಕೂಡ ತನಿಖೆ ಮತ್ತು ಗಸ್ತು ನಡೀತಾ ಇದೆ. ಸಂಜೆ ವೇಳೆಗೆ ಹೆಚ್ಚಿನ ಸಂಖ್ಯೆಯ ಶಸ್ತ್ರಸಜ್ಜಿತ ಜನರು ನಗರದಲ್ಲಿರುವಂತಹ ಸರ್ಕಾರಿ ಕಟ್ಟಡಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ, ಅಟ್ಯಾಕ್ ಅನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು BLA Baloch liberation army ನಗರದ ಸಂಪೂರ್ಣ ನಿಯಂತ್ರಣವನ್ನು ತೆಗೆದುಕೊಂಡ ನಂತರದಲ್ಲಿ ಅನೇಕ ಅಧಿಕಾರಿಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಕೆಲವು ಸರ್ಕಾರಿ ವಾಹನಗಳಿಗೆ ಬೆಂಕಿಯನ್ನ ಹಚ್ಚಲಾಗಿದೆ. ಇನ್ನು BLA ಕಮಾಂಡರ್ಗಳು ನಗರದ ಎಲ್ಲ ಸರ್ಕಾರಿ ಸಂಸ್ಥೆಗಳನ್ನು ವಶಪಡಿಸಿಕೊಂಡಿದ್ದಾರೆ. ಹಾಗೆ ಪಾಕಿಸ್ತಾನಿ ಸೈನ್ಯವನ್ನ ಅನೇಕ ಸ್ಥಳಗಳಿಂದ ಓಡಿಸಿದ್ದಾರೆ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಈ ಘಟನೆಯ ಬಗ್ಗೆ Pakistan ಸರ್ಕಾರ ಇನ್ನೂ ಯಾವುದೇ ರೀತಿಯಾದ ಅಫಿಷಿಯಲ್ ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ ಏನಾಗ್ತಾ ಇದೆ ಅಂತ ನೋಡಿದ್ರೆ, Balochistan ದಲ್ಲಿ ಇಂತಹ ಒಂದು ದಾಳಿಗಳು ಹೆಚ್ಚಾಗಿವೆ. ಕಳೆದ ವರ್ಷದಿಂದ Balochistan ದಲ್ಲಿ ಇಂತಹ ಘಟನೆಗಳು ಹೆಚ್ಚಾಗ್ತಾ ಇವೆ. ಅಲ್ಲಿ Balochistan ಸ್ವಾತಂತ್ರ್ಯ ಹೋರಾಟಗಾರರು ಪ್ರದೇಶಗಳು ಅಥವಾ ಪ್ರಮುಖ ಹೆದ್ದಾರಿಗಳನ್ನು ತಾತ್ಕಾಲಿಕವಾಗಿ ಈಗ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದಾರೆ. ಇಂತಹ ಘಟನೆಗಳ ಸಂಖ್ಯೆ ಹೆಚ್ಚುತ್ತಾ ಇರೋದು Balochistan ದಲ್ಲಿ ಪಾಕಿಸ್ತಾನಿ ಆರ್ಮಿಯ ಒಂದು ನಿಯಂತ್ರಣ ಆಗಿರಬಹುದು, ಅಲ್ಲಿ ಅವರ ಪವರ್ ಕಡಿಮೆ ಆಗ್ತಾ ಇರೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಲೇ ಹೇಳಬಹುದು. ಇನ್ನು ಇದೇ ಸಮಯದಲ್ಲಿ Balochistan ವನ್ನು Pakistan ದಿಂದ ಪ್ರತ್ಯೇಕವಾದ ಸ್ವತಂತ್ರ ರಾಷ್ಟ್ರ ಎಂದು ಘೋಷಿಸುವಂತಹ Balochistan ಸ್ವತಂತ್ರ ಚಳುವಳಿಯ ಹಿಡಿತ ಬಲಗೊಳ್ತಾ ಇದೆ, ಹೆಚ್ಚಾಗ್ತಾ ಇದೆ. ಇನ್ನು Balochistan ದಲ್ಲಿ Pakistan ದ ಸ್ಟ್ರಾಟಜಿಗಳು ವರ್ಕ್ ಆಗ್ತಾ ಇಲ್ಲ ಅಂತ ಹೇಳಿ ಈ ಒಂದು ಘಟನೆ ತೋರಿಸ್ತದೆ. ಇನ್ನು ಇದಕ್ಕೆ ವಿರುದ್ಧವಾಗಿ ಸ್ವತಂತ್ರ ಚಳುವಳಿ ಹೆಚ್ಚು ಸಕ್ರಿಯವಾಗಿದೆ. ಇತ್ತೀಚೆಗೆ BLA Balochistan ದಲ್ಲಿ ಇಂತಹ ಅನೇಕ ದಾಳಿಗಳನ್ನು ನಡೆಸಿದೆ. ಇದರಲ್ಲಿ ಪಾಕಿಸ್ತಾನಿ ಸೈನ್ಯವನ್ನು ಮಾತ್ರ ಅವರು ಗುರಿಯಾಗಿಸ್ಕೊಂಡು ದಾಳಿಯನ್ನು ಮಾಡಲಾಗ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಇದೀಗ ಬಲೂಚಿಗರು ಪಾಕ್ನ ಮತ್ತೊಂದು ನಗರ ಸುರಾಬ್ ಅನ್ನ ವಶಪಡಿಸಿಕೊಂಡಿದ್ದಾರೆ. ಇನ್ನು ಭಾರತದ ವಿರುದ್ಧ Pakistan ದ ಸೇನಾ ಮುಖ್ಯಸ್ಥ ತನ್ನ ಕೋಪವನ್ನು ತೋರಿಸ್ತಾ ಇರೋದು ಯಾಕೆ? ಯಾಕೆ ಆತನಿಗೀಗ ಭಾರತದ ವಿರುದ್ಧ ಭಯ ಉಂಟಾಗಿದೆ ನೋಡೋಣ. ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ಭಾರತದ ಒಂದು ಶಕ್ತಿಯನ್ನ Pakistan ಯಾವತ್ತೂ ಕೂಡ ಒಪ್ಪಿಕೊಳ್ಳೋದಿಲ್ಲ ಅಂತ ಹೇಳಿ ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ ಪಾಪಿ ಆಸಿಮ್ ಮುನೀರ್ ಹೇಳಿದ್ದಾರೆ. ಇನ್ನು ಸಿಂಧೂ ಜಲ ಇಂಡಸ್ ವಾಟರ್ ಟ್ರೀಟಿ ಒಪ್ಪಂದ ಸ್ಥಗಿತಗೊಳಿಸೋದನ್ನ Pakistan ಕೆಂಪು ರೇಖೆ ಅಂತ ಹೇಳಿ ಕರೆದಿದ್ದಾರೆ. ಅಂದರೆ Pakistan ಕ್ಕೆ ರೆಡ್ ಲೈನ್ ಅಂತ ಹೇಳಿ. ಇನ್ನು ಭಾರತ ಬಲೂಚ್ ಬಂಡುಕೋರರನ್ನ ಬೆಂಬಲಿಸ್ತಾ ಇದೆ ಅಂತ ಹೇಳಿ ಮುನೀರ್ ದೊಡ್ಡ ಆರೋಪ ಭಾರತದ ವಿರುದ್ಧ. ಇನ್ನು ಮಿಲಿಟರಿ ಸಂಘರ್ಷದ ನಂತರ ಭಾರತ ಮತ್ತು Pakistan ಕದನ ವಿರಾಮ ಒಪ್ಪಂದಕ್ಕೆ ಬಂದ ವಾರಗಳ ನಂತರ Pakistan ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಇಸ್ಲಾಮಾಬಾದ್ ದಕ್ಷಿಣ ಏಷ್ಯಾ ಪ್ರದೇಶದಲ್ಲಿ ಭಾರತದ ಪ್ರಾಬಲ್ಯವನ್ನು ಯಾವತ್ತಿಗೂ ಕೂಡ ನಾವು ಸ್ವೀಕರಿಸೋದಿಲ್ಲ, ಹಾಗೆ ಸಿಂಧೂ ಜಲ ಒಪ್ಪಂದದ ವಿಷಯದಲ್ಲಿ ಯಾವತ್ತಿಗೂ ಕೂಡ ನಾವು ಕಾಂಪ್ರಮೈಸ್ ಆಗೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಯಾಕಂದರೆ ಇದು ದೇಶದ 240 ಮಿಲಿಯನ್ ನಾಗರಿಕರ ಒಂದು ಮೂಲಭೂತ ಹಕ್ಕುಗಳಿಗೆ ಸಂಬಂಧಿಸಿರೋದ್ರಿಂದ ನಾವು ಇದನ್ನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅಂತ ಹೇಳಿ ಹೇಳಿರುವಂಥದ್ದು. ಇನ್ನು Pakistan ಭಾರತದ ಪ್ರಾಬಲ್ಯವನ್ನ ಯಾವತ್ತಿಗೂ ಕೂಡ ಸ್ವೀಕರಿಸೋದಿಲ್ಲ ಅಂತ ಏನೋ ಮುನೀರ ಹೇಳಿದಾನಲ್ವಾ, ಈತ ಒಪ್ಕೊಳ್ದಿದ್ರೂ ಕೂಡ ಭಾರತದ ಪ್ರಾಬಲ್ಯ ಇರುವಂಥದ್ದು ಸತ್ಯ. ಹಾಗಾಗಿ ಆತ ಒಪ್ಕೊಂಡ್ರು ಬಿಟ್ರು ಭಾರತಕ್ಕೇನು ನಷ್ಟ ಇಲ್ಲ. ಇನ್ನು ಸಿಂಧೂ ಜಲ ಒಪ್ಪಂದವನ್ನ ಸ್ಥಗಿತಗೊಳಿಸುವ ಭಾರತದ ಕ್ರಮಕ್ಕೆ ಮುನೀರ್ ಏನ್ ಹೇಳಿದಾನಂತಂದ್ರೆ ಇದೊಂದು ಕೆಂಪು ರೇಖೆ ಅಂತ ಹೇಳಿ ಕರೆದಿದ್ದಾನೆ. ಹಾಗೆ ನೀರಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಇಸ್ಲಾಮಾಬಾದ್ ಯಾವತ್ತಿಗೂ ಕೂಡ, ಅಂದ್ರೆ Pakistan ಯಾವತ್ತಿಗೂ ಕೂಡ ರಾಜಿ ಮಾಡ್ಕೊಳ್ಳಲ್ಲ. ಆತ ಹೇಳಲೇಬೇಕು ಅಂತ ಹೇಳಿಕೆಗಳನ್ನ, ಇಲ್ಲ ಅಂತ ಹೇಳಿದ್ರೆ Pakistan ದಲ್ಲಿ ಆತನ ಇಮೇಜ್ ಕಡಿಮೆ ಆಗುತ್ತೆ, ಜೊತೆಗೆ ಆತನ ಒಂದು ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ. ಹಾಗಾಗಿ ಆತ ಹೀಗೆ ಬಾಯಿಗೆ ಬಂದ ಹೇಳಿಕೆಗಳನ್ನು ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಕೊಡಲೇಬೇಕಾಗುತ್ತೆ. ಇನ್ನು ನೀರು Pakistan ದ ಕೆಂಪು ರೇಖೆ, ಹಾಗೆ 240 ಮಿಲಿಯನ್ ಪಾಕಿಸ್ತಾನಿಗಳ ಮೂಲಭೂತ ಹಕ್ಕು. ಇನ್ನು ಮುನೀರ ಏನ್ ಹೇಳ್ತಾ ಇದ್ದಾನಲ್ಲ, ನೀರು Pakistan ದ ಕೆಂಪು ರೇಖೆ ಮತ್ತು 240 ಮಿಲಿಯನ್ ಪಾಕಿಸ್ತಾನಗಳ ಮೂಲಭೂತ ಹಕ್ಕು, ಇದೆಲ್ಲವೂ ಕೂಡ ಆತನಿಗೆ ಕಾಶ್ಮೀರದ ಪಹಲ್ಗಾಮ್ನ ಮೇಲೆ ಭಯೋತ್ಪಾದಕರು ದಾಳಿಯನ್ನ ಮಾಡಿ 26 ಪ್ರವಾಸಿಗರನ್ನ ಕೊಂದು ಹಾಕಿದ್ರಲ್ವಾ, ಆಗ ಆತನಿಗೆ ಅದ್ರ ಬಗ್ಗೆ ಯಾವುದೇ ಯೋಚನೆ ಇರಲಿಲ್ಲ. ಇನ್ನು ಈ ಒಂದು ಘಟನೆ ಆದ ನಂತರದಲ್ಲಿ ಏನು ದಾಳಿ ಆಯ್ತಲ್ವಾ ಪಹಲ್ಗಾಮ್ನಲ್ಲಿ, ಅದಾದ ಒಂದು ದಿನಗಳ ನಂತರದಲ್ಲಿ ಪ್ರಧಾನಿ Narendra Modi ನೇತೃತ್ವದ ಭದ್ರತಾ ಸಂಪುಟ ಸಮಿತಿ 1960ರಲ್ಲಿ ಸಹಿ ಹಾಕಿದ ನಂತರ ಮೊದಲ ಬಾರಿಗೆ IWT ಅನ್ನ ಸ್ಥಗಿತಗೊಳಿಸಲಿಕ್ಕೆ ನಿರ್ಧರಿಸಿದ್ರು, ಅಂದ್ರೆ ಇಂಡಸ್ ವಾಟರ್ ಟ್ರೀಟಿಯನ್ನ. ಇನ್ನು ವಾಸ್ತವವಾಗಿ ಭಾರತ ನೀರನ್ನು ಮಾತ್ರವಲ್ಲದೆ IWTಯ ಭಾಗವಾಗಿ ನೀರಿನ ವ್ಯವಸ್ಥೆಗಳನ್ನು ನಿರ್ಮಿಸಲಿಕ್ಕೆ ಸಹಾಯ ಮಾಡಲಿಕ್ಕೆ Pakistan ದೊಂದಿಗೆ ಲಕ್ಷಾಂತರ ಜನರನ್ನು ಕೂಡ ಹಂಚಿಕೊಂಡಿತ್ತು. Pakistan ಬಲಿಪಶುವಿನ ಕಾರ್ಡನ್ನು ಬಳಸ್ತದೆ ಅಂತ ತಿಳಿದಿದ್ದಂತಹ ಭಾರತ Operation Sindoora ನಂತರದ ರಾಜತಾಂತ್ರಿಕತೆಗಾಗಿ ಮತ್ತು ಒಪ್ಪಂದದ ಅಮಾನತು ಕುರಿತು ತನ್ನ ನಿಲುವನ್ನು ತಿಳಿಸಲಿಕ್ಕೆ 7 ತಂಡಗಳನ್ನು ವಿಶ್ವದ ವಿವಿಧ ಮೂಲೆಗಳಿಗೆ ಕಳುಹಿಸಿದೆ. ಹಲವಾರು ಪಕ್ಷಗಳ ಸಂಸದರನ್ನು ಒಳಗೊಂಡಂತಹ ಭಾರತೀಯ ತಂಡಗಳು ಭಾರತದ ನಿಲುವನ್ನ ಸಮರ್ಥಿಸಿಕೊಂಡಿದೆ. ಅದರಲ್ಲೂ Pakistan ದ ಮುಖವಾಡವನ್ನ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಕಳಚ್ತಾ ಇರುವಂತಹ ಭಾರತದ ಸರ್ವಪಕ್ಷ ನಿಯೋಗಕ್ಕೆ ಕೊಲಂಬಿಯಾದಲ್ಲಿ ಸದ್ಯಕ್ಕೆ ಒಂದು ದೊಡ್ಡ ರಾಜತಾಂತ್ರಿಕ ಗೆಲುವು ಸಿಕ್ಕಿದೆ. ಏನಂತಂದ್ರೆ ಭಾರತದ ದಾಳಿಯಿಂದ ಜೀವಹಾನಿಯಾಗಿದೆ ಅಂತ Pakistan ಕ್ಕೆ ಸಹಾನುಭೂತಿಯನ್ನು ವ್ಯಕ್ತಪಡಿಸಿದಂತಹ ಕೊಲಂಬಿಯಾ ಈಗ ತನ್ನ ಹೇಳಿಕೆ ಹಿಂಪಡೆದಿದೆ. ಭಯೋತ್ಪಾದನೆ ವಿರುದ್ಧ ಹೋರಾಟದಲ್ಲಿ ಭಾರತಕ್ಕೆ ಸಂಪೂರ್ಣ ಬೆಂಬಲವನ್ನ ಘೋಷಿಸಿದೆ. Pakistan ದ ಒಂದು ಮಾನ ಈಗ ದೇಶ ವಿದೇಶಗಳಲ್ಲಿ ಹರಾಜಾಗ್ತಾ ಇದೆ. ಜೊತೆಗೆ ಆ ದೇಶದ ಬಲೂಚಿಗರೆ, ಅಂದ್ರೆ Balochistan ದ ಜನರೇ Pakistan ಕ್ಕೆ ಇನ್ನಿಲ್ಲದ ಹೊಡೆತವನ್ನ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ Pakistan ಕ್ಕೆ ಮುಂದೆ ಹೋದ್ರೂ ಪೆಟ್ಟು, ಹಿಂದೆ ಬಂದರೂ ಪೆಟ್ಟು, ಅಲ್ಲೇ ಇದ್ರೂ ಪೆಟ್ಟು. Pakistan ಕ್ಕೆ ಮಾತ್ರ ಈ ಸಲ ಏನಂತ ಹೇಳ್ತಾರೆ, ಹಣೆ ಬರವೇ ಸರಿ ಇಲ್ಲ ಅಂತ ಅನಿಸ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.